ನಗರದ ಹೆಸರಾಂತ ಗಾಂಧಿ ಪಾರ್ಕ್ ಸರಿಯಾದ ನಿರ್ವಹಣೆ ಆಗಿಲ್ಲ ಎಂದು ಶಿವಮೊಗ್ಗದಲ್ಲಿ ಉಪಲೋಕಾಯುಕ್ತ ಫಣೀಧರ್ ಹೇಳಿದರು. ಇನ್ನು ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಗಾಂಧಿ ಪಾರ್ಕ್ ಭೇಟಿಯ ವೇಳೆ ನಿರ್ವಹಣೆಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತೆ ಎದ್ದು ತೋರ್ತಾ ಇದೆ. ಸ್ವಚ್ಛತೆ, ನೀರು ಇಲ್ಲದೆ ಇರೋದು ಕಂಡು ಬಂದಿದೆ. ಇದರ ಕುರಿತು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಕುಡಿಯುವ ನೀರು, ಶೌಚಾಲಯದ ಸ್ವಚ್ಛತೆ ಮಾಡಬೇಕು. ಮುಂದಿನ ಎರಡು ತಿಂಗಳ ಒಳಗೆ ಸರಿಪಡೆಯಲು ಸೂಚನೆ ನೀಡಿದ್ದಾರೆ. ಇನ್ನು ರಾಜೇಂದ್ರ ನಗರ ಪಾರ್ಕ್ನಲ್ಲೂ ಸಹ ಸ್ವಚ್ಛತೆ ಇಲ್ಲದೆ ಇರೋದು ಕಂಡು ಬಂದಿದೆ. ನವಲೆ ಕೆರೆಗೆ ಭೇಟಿ ನೀಡಿದ್ದೇನೆ, ಅಲ್ಲಿ ಕಲುಷಿತ ನೀರು ಕಂಡು ಬಂದಿದೆ. ಕೆರೆ ಸ್ವಚ್ಛ ಮಾಡಿ ಅಮೃತ ಯೋಜನೆಯಡಿ ಅಭಿವೃದ್ಧಿ ಪಡಿಸೋದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಕೆರೆ ಅಭಿವೃದ್ಧಿಪಡಿಸಲು ಎರಡು ತಿಂಗಳ ಕಾಲ ಕಾಲಾವಕಾಶ ನೀಡಲಾಗಿದೆ. ರಾಜೇಂದ್ರ ನಗರದ ತುಂಗಾ ಎಡದಂಡೆ ಕಾಲುವೆಗೆ ಭೇಟಿ ನೀಡಿದ್ದೇನೆ. ಕಾಲುವೆಯಲ್ಲಿ ಕಲುಷಿತ ನೀರಿನಿಂದ ಕೆಟ್ಟ ವಾಸನೆ ಬರ್ತಿದೆ. ಇದನ್ನ ಸಹಿಸಿಕೊಂಡಿರುವ ಸ್ಥಳೀಯರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಹೇಳಿದ್ರು. ಇನ್ನು ಎಲ್ಲ ಕೆಲಸವನ್ನ ಅಧಿಕಾರಿಗಳು ಮನಸ್ಸಿಟ್ಟು ಮಾಡಿದ್ರೆ ಎಲ್ಲವೂ ಸರಿಯಾಗ್ತದೆ. ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿದಾಗ ಅಲ್ಲಿ ಯಾವುದೇ ಲೋಪಗಳು ಕಂಡು ಬಂದಿಲ್ಲ. ಎಲ್ಲೆಲ್ಲಿ ಲೋಪ ಕಂಡು ಕಂಡು ಬಂದಿದೆ ಅಲ್ಲಿ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಕೇಸ್ ದಾಖಲಿಸುತ್ತೇನೆ ಅಂತ ತಿಳಿಸಿದ್ರು.
ಸುತ್ತ ಕ್ಲೀನ್ಲಿನೆಸ್ ನೋಡ್ಕೊಂಡು ಸುತ್ತ ಒಂದು ರೌಂಡ್ ಕ್ಲೀನ್ಲಿನೆಸ್ ಪರವಾಗಿಲ್ಲ ಅನ್ಸುತ್ತೆ.
ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆ ಒನ್ ಸರ್.
ಹಾಂ
ಅದಕ್ಕೆ ಐವತ್ತೈದು ಲಕ್ಷ ಗ್ರಾಂಟ್ ಬರಬೇಕಿತ್ತು sir. One point five crores work start ಆಯಿತು ಸರ್. ದುಡ್ಡು ಇನ್ನೂ ರಿಲೀಸ್ ಆಗಲಿಲ್ಲ ಸರ್. ಅದಕ್ಕೆ ಅವ್ನು ಹಂಗೆ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟ ಸರ್.
ಅಲ್ಲಮ್ಮ, ಹೋಗ್ಲಿ, ಇದೆಲ್ಲ ಆಮೇಲೆ ಮಾಡಿದ್ರೆ ಕ್ಲೀನಿಂಗ್ ಮಾಡ್ಸಕ್ಕೇನು?
ಕ್ಲೀನಿಂಗ್ ಮಾಡಿಸ್ತಾ ಇದ್ದೀವಿ ಸರ್.
ಎಲ್ಲಿ ಇವತ್ತು ಮಾಡ್ತಾರ ಅವರೆಲ್ಲ ಹೇಳ್ತಾ ಇದಾರಲ್ಲ.
ಇಲ್ಲ ಇಲ್ಲ ಸರ್.
ನಾಲ್ಕು ದಿವಸ ಹೋಗಿದೆ.
ನಾಲ್ಕೇ ದಿವಸ.
ಅದು ಬೆಂಡಾಯ್ತು, ಅದು ಅದು ಇಳಿದೋದ್ಮೇಲೆ ಅದಕ್ಕೆ ಎಕ್ಸ್ಟ್ರಾ ಕೊಟ್ಟೆ ಪೈಪ್ ಎರಡು. ಅದು ಅವತ್ತೇ ಮುರಿದೋಯ್ತು, ಅದು ಅಲ್ಲಿದ್ದಿದ್ದು ಎರಡೇ ದಿನದಲ್ಲಿ.
ಅವ್ರ ಮೇಲೆ ಏನು ಆಕ್ಷನ್ ತಗೊಂಡಿಲ್ಲ.
ಓಪನ್ ಆಗಿಲ್ಲ ಇನ್ನೂ, ಉದ್ಘಾಟನೆ ಆಗಿಲ್ಲ ಸರ್, ಉದ್ಘಾಟನೆ ಆಗಿಲ್ಲ, ಮುರಿದೋಗಿದೆ.
ಅವನಿಗೊಂದು ನೋಟಿಸ್ ಗೀಟಿಸ್ ಕೊಟ್ಟು ಕರೆದು ಮಾಡ್ರಿ. ಅದು ಸ್ವಲ್ಪ ಅದಕ್ಕೆ ಇಲ್ಲಿ ಒಂದಿಬ್ಬರು ವಾಚ್ ಅಂಡ್ ವಾರ್ಡ್ ಹಾಕಿದ್ರೆ ಯಾರಾದರೂ ಯೂಸ್ ಮಾಡಿದ ತಕ್ಷಣ ಇಳಿಸಿ ಇದು ಮಾಡಬೇಕು, ನೋಡ್ಕೋಬೇಕು ಸರ್. ಇರಬೇಕು ರೆಗ್ಯುಲರ್ ಆಗಿ ಒಂದು ಮೂರ್ನಾಲ್ಕು ಜನ. ಈ ಇಷ್ಟು ದೊಡ್ಡ ಪಾರ್ಕಿಗೆ ಒಂದು ಮೂರ್ನಾಲ್ಕು ಜನ ಇರಲೇಬೇಕು. Because ಇದರ ಟ್ರೈನ್ ಇದೆ, ಮಕ್ಕಳು ಇದು ಮಾಡೋದಕ್ಕೆ ಎಲ್ಲದೂ ಇದೆ. ಅದು
ಟಾಲರೇಟ್ ಮಾಡೋದು ಬರ್ತಾರೆ ಅಲ್ಲಿ.
ಗೊತ್ತಿಲ್ಲ. ಇವತ್ತು ಯಾವ ಇವತ್ತು ಇವತ್ತು ಏನು ಇವತ್ತಿಲ್ಲ, ಇವತ್ತಿಲ್ಲ. ಸರ್, ಇವತ್ತು ಖಾರ ಇದೆ ಸರ್. ಮಂಗಳವಾರ ಅಲ್ಲ, ಬುಧವಾರ. ಪೊಂಗಲ್ಲು, ಇಡ್ಲಿ, ಕರ್ಬೇವು ಚಟ್ನಿ, ಇಡ್ಲಿ, ಪೊಂಗಲ್ ಪೊಂಗಲ್ ಬೆಳಿಗ್ಗೆ ತಿಂಡಿ.
ಬುಧವಾರ ಬುಧವಾರ ಹಾಂ, ಇವತ್ತು ಪೊಂಗಲ್.
ಮಧ್ಯಾಹ್ನ ಅನ್ನ, ಬೀನ್ಸ್ ಸಾಂಬಾರು, ಚಪಾತಿ, ಸಾಗು, ಮೊಸರನ್ನ. ಇದು ಸಾಯಂಕಾಲಕ್ಕ ರಾತ್ರಿ ಅನ್ನ ಮೂಲಂಗಿ ಸಾಂಬಾರು. ಹಾಂ, ದಿನ ಇಲ್ಲ. ಪಾರ್ಕ್ಗಳು ಮತ್ತು ಕೆರೆಗಳು ಸರಿಯಾಗಿ ಮತ್ತು ಇದರಿಂದ ಜನಗಳಿಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ, ಆರೋಗ್ಯಕ್ಕೆ ತೊಂದರೆಗಳು ಉಂಟಾಗ್ತಾ ಇದೆ, ಪಾರ್ಕ್ಗಳಲ್ಲಿ ಓಡಾಡೋದಕ್ಕೂ ಜಾಗ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತಿದೆ ಅಂತಂದು ಕೆಲವು ಇನ್ಫಾರ್ಮೇಷನ್ ನನಗೆ ಬಂದಿದ್ದರ ಮೇರೆಗೆ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ನಾವು ಬಿಟ್ಟು ಹೊರಟು ಪಾರ್ಕ್ಗಳನ್ನು ಮೊದಲು ನೋಡ್ಕೊಂಡು ಬಂದ್ವಿ. ಮೊದಲನೇ ಪಾರ್ಕ್ ಗಾಂಧಿ ಪಾರ್ಕಿಗೆ ವಿಸಿಟ್ ಮಾಡಿದಾಗ ನಾನು ಹಿಂಗೆ ಹೇಳ್ತೀನಿ ಅಂತಂದು ಆಫೀಸರ್ಸು ಯಾರೂ ತಪ್ಪು ತಿಳ್ಕೊಬಾರ್ದು, ನೇರವಾಗಿ ನಾವು ಮಾತಾಡ್ತಕ್ಕಂಥ ಮನುಷ್ಯ, ಆದರೆ ಯಾರ ಮೇಲೂ ಕೂಡ ಈ ಆ್ಯಕ್ಷನ್ ತೊಗೋಬೇಕು ಅನ್ನೋ ದುರುದ್ದೇಶ ಇಲ್ಲ. ಒಟ್ಟಿನಲ್ಲಿ ಅಲ್ಲಿ ಸಮಾಜ ಸಮಾಜಕ್ಕೋಸ್ಕರವಾಗಿ ಮತ್ತು ಜನಗಳಿಗೆ ಅನುಕೂಲತೆ ಆಗಬೇಕು. ಆ ಪಾರ್ಕನ್ನು ಬಹುಶಃ ಸುಮಾರು ದಿನಗಳಿಂದ ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ. ಅದನ್ನು ಆ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿ ಅದಕ್ಕೆ ಏನು ಅನುಕೂಲತೆ ಬೇಕು ಅಂತನ್ನೋದನ್ನು ಮಾಡಿಲ್ಲ. ಅದನ್ನು ಅಲ್ಲಿ ಕಸ ಕಡ್ಡಿಗಳು ಹಂಗಂಗೆ ಬಿಟ್ಟಿದೆ, ಆಮೇಲೆ ಮರಗಳನ್ನು ಸರಿಯಾಗಿ ಟ್ರಿಮ್ ಮಾಡಿಲ್ಲ, ನೀರಿನ ಫೆಸಿಲಿಟೀಸ್ ಇಲ್ಲ, ಆಮೇಲೆ ಆ ಬಾತ್ರೂಮ್ಸು ಅದಕ್ಕೆಲ್ಲದೂ ಸರಿಯಾಗಿ ನೀರಿನ ಫೆಸಿಲಿಟೀಸ್ ಇಲ್ಲ, ಆ ಟೈಲ್ಸ್ ಎಲ್ಲ ಕಿತ್ಕೊಂಡೋಗಿದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿಲ್ಲ. ಇದನ್ನೆಲ್ಲನೂ ನೋಡಿದ್ರೆ ಏನಾಗುತ್ತೆ ಅಂತಂದರೆ ಆಫೀಸರ್ಸ್ದು ನೆಗ್ಲಿಜೆನ್ಸು, ದುರ್ಲಕ್ಷ್ಯತೆ, ನಿರ್ಲಕ್ಷ್ಯತೆ ಎದ್ದು ಕಾಣುತ್ತೆ. ಅದಕ್ಕೋಸ್ಕರ ಹಾಜರಿದ್ದಂಥ ಕಮಿಷನರಿಗೆ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಇವತ್ತಿನ ದಿವಸ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಂದು, ಅದನ್ನ ನೀಟಾಗಿ ಇಟ್ಕೋಬೇಕು, ವಾಟರ್ ಫೆಸಿಲಿಟೀಸ್ ಮಾಡಬೇಕು, ಡಾಯ್ ಟಾಯ್ಲೆಟ್ಗಳು ಸರಿಯಾಗಿ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಟ್ಕೋಬೇಕು. ಮತ್ತು ನೀರಿನ ವ್ಯವಸ್ಥೆ ಫಸ್ಟ್ ಮಾಡಬೇಕಲ್ಲಿ. ನೀರಿಂದು ತುಂಬ ಎದ್ದು ಕಾಣ್ತಕ್ಕಂಥ ಅವ್ಯವಸ್ಥೆ ಅಲ್ಲಿ ಎರಡೂ ಪಾರ್ಕ್ಗಳಲ್ಲೂ ಕೂಡ ಎದ್ದು ಕಾಣ್ತಾ ಇದೆ. ಅದಕ್ಕೆ ಅವರ ಇಂಜಿನಿಯರು, ಅವ್ರು ಯಾರು ಇದರಲ್ಲಿ ಅವ್ರ ಹೆಸರು ಹೇಳಪ್ಪ,
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರುತ್ತೆ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭರತ್ ಅವರು ಯಂಗ್ ಎನರ್ಜೆಟಿಕ್ ಪರ್ಸನ್. ಅವರು ಈಗ ಅಂಡರ್ಟೇಕ್ ತಗೊಂಡಿದ್ದಾರೆ. ಎರಡು ತಿಂಗಳೊಳಗಾಗಿ, ಇಪ್ಪತ್ತು ದಿನದೊಳಗಾಗಿ ಮೊದಲು ಮೂರು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ನ ಗಮನಕ್ಕೆ ತಗೋತೀನಿ. ಒಂದು, ನೀರಿನ ವ್ಯವಸ್ಥೆ ಮಾಡ್ತೀನಿ ಪಾರ್ಕ್ಗಳಿಗೆ. ಎರಡನೇದು, ಮೇಂಟೆನೆನ್ಸು ಸರಿಯಾದ ರೀತಿಯಲ್ಲಿ ಮಾಡಿಕೊಡ್ತೀನಿ. ಮೂರನೇದು, ಅಲ್ಲಿ ಟಾಯ್ಲೆಟ್ಸು, ಅದನ್ನು ಏನು ವಾಶ್ರೂಮ್ಸು ಅದಿದೆ, ಅದನ್ನು ನೀಟಾಗಿ ಅದು ಏನೇನು ಹೋಗಿದೆ ಅದನ್ನೆಲ್ಲ ಸರಿಪಡಿಸಿ ಜನಗಳಿಗೆ ತೊಂದರೆ ಆಗದಂಗೆ ಅದನ್ನು ರೆಡಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸು ಎರಡೂ ಪಾರ್ಕ್ಗಳನ್ನು ನಾವು ವಿಸಿಟ್ ಮಾಡಿದಾಗ ಕೊಟ್ಟಿದ್ದಾರೆ. ಇನ್ನೊಂದು ಪಾರ್ಕ್ ಯಾವುದು ವಿಸಿಟ್ ಮಾಡಿದ್ದು? ರಾಜಾಜಿನಗರ್, ರಾಜೇಂದ್ರ ನಗರ್ ಪಾರ್ಕ್ನೆಲ್ಲ ಅಲ್ಲಿ ವಿಸಿಟ್ ಮಾಡಿದಾಗ ಅಲ್ಲಿ ಪಾರ್ಕ್ ಚೆನ್ನಾಗಿದೆ. ಅಲ್ಲಿ ಪಾಪ ಅಲ್ಲಿ ಲೋಕಲ್ ಲೈಟ್ಸ್ ಏನೇನೇ ತುಂಬ ಶ್ರಮ ವಹಿಸಿ ಎಲ್ಲ ಮಾಡಿದ್ದಾರೆ. ಆದರೆ ಸೈಡಲ್ಲಿ ಕಲ್ಲುಗಳು ಅದೆಲ್ಲ ಕಿತ್ಕೊಂಡೋಗಿದೆ. ಅಲ್ಲೂ ಕೂಡ ವಾಟ್ರದ್ದು ಅಕ್ಯೂಟ್ ಪ್ರಾಬ್ಲಮ್ ಇದೆ. ಅದಕ್ಕೆ ಡಿ ಸಿ ಅವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಮತ್ತು ಕಾರ್ಪೊರೇಷನ್ವ್ರಿಗೂ ಕೊಟ್ಟಿದ್ದಾರೆ ಕೊಟ್ಟಿದ್ದೀವಿ. ಆದಷ್ಟು ಎರಡೂ ಪಾರ್ಕ್ಗಳನ್ನು ನೋಡಿದಾಗ ಅಂತಂದರೆ ನೀರಿನ ವ್ಯವಸ್ಥೆ ಅಲ್ಲಿ ಇಲ್ಲ. ನೀರಿಲ್ಲದೆ ಇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಯಾವ ಪಾರ್ಕನ್ನು ಕೂಡ ಏನನ್ನು ಡೆವಲಪ್ಮೆಂಟ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇದೆ, ಅದ್ರ ಒಳಗೂ ಕೂಡ ಒಂದು ಬೋರ್ವೆಲ್ ಇದೆ. ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಮತ್ತೆ ಅದನ್ನು ರೀಡಿಗ್ ಮಾಡಬೇಕಾ ಅಥವಾ ಅದರಲ್ಲೇ ವಾಟರ್ ಅನುಕೂಲತೆ ಆಗುತ್ತಾ, ಪಕ್ಕದಲ್ಲಿರ್ತಕ್ಕಂಥ ಒಂದು ಬೋರ್ವೆಲ್ ಇದೆ, ಅದಕ್ಕೂ ಅದರಿಂದನೂ ನೀರು ಡ್ರಾ ಮಾಡ್ಬೋದಾ ಅಂತ ನೋಡಿ ಅದನ್ನೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದು ಇದಕ್ಕೆ ಏನು ಸಿಟಿ ಡೆವಲಪ್ಮೆಂಟ್ ಇದಕ್ಕೆ ಬರುತ್ತೆ, ಸ್ಮಾರ್ಟ್ ಸಿಟಿ ಡೆವಲಪ್ಮೆಂಟಿಗೆ ಬರುತ್ತೆ ಅಂತಂದರು. ಅವ್ರನ್ನೂ ಇವಾಗ ಅಲ್ಲಿ ರಂಗಮಂದಿರಕ್ಕೆ ಕರ್ಸ್ಕೊತೀನಿ. ಕರ್ಸ್ಕೊಂಡು ಅವ್ರಿಗೂ ಏನೇನು ಮಾಡಿದ್ದಾರೆ ಇದುವರೆಗೆ ಅದನ್ನೆಲ್ಲ ಕೇಳಿ ಆ ಪಾರ್ಕ್ಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಈ ಕೆರೆಗೆ ಬಂದು ನೋಡಿದಾಗ ಇಲ್ಲೂ ಕೂಡ ಭಾಳ ನೋಡಿದ್ರೆ ನೀವೇ ಅದು ಎಷ್ಟೊಂದು ಕಸರೆ ತುಂಬಿಕೊಂಡಿದೆ, ಕೆಟ್ಟ ನೀರೆಲ್ಲ ತುಂಬಿಕೊಂಡಿದೆ, ವಾಸನೆ. ಜೊತೆಗೆ ಇಲ್ಲಿ ಓಡಾಡೋರು ವೆಹಿಕಲ್ಗಳೆಲ್ಲ ಓಡಾಡುತ್ತೆ, ಮಕ್ಕಳುಗಳೆಲ್ಲ ರೆಸಿಡೆನ್ಷಿಯಲ್ ಹೌಸಸ್ಸು ಇಲ್ಲೆಲ್ಲ ಇದೆ, ಕಮರ್ಷಿಯಲ್ ಬಿಲ್ಡಿಂಗ್ಸ್ ಎಲ್ಲ ಇದೆ, ಸುತ್ತ ದೇವಸ್ಥಾನ ಇದೆ, ಎಲ್ಲ ಇದೆ. ಜನಗಳು ಜನಸಂದಣಿ ತುಂಬ ಇದೆ, ಓಡಾಡೋರು ತುಂಬ ಇದ್ದಾರೆ. ಇದ್ರ ಸುಮ್ಮನೆ ಗಾಳಿ ಬೀಸಿದ್ರೆ ಸಾಕು, ಇದ್ರ ಮೇಲಿಂದ ಕಚಡಗಳ ಮೇಲೆ ಗಾಳಿ ಬೀಸಿದ್ರೆ ಸಾಕು, ಅದಕ್ಕೆ ಆರೋಗ್ಯ ಕೆಡೋದಕ್ಕೆ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ ಜನಕ್ಕೋಸ್ಕರವಾಗಿ. ಅದಕ್ಕೆ ಡಿ ಸಿ ಅವ್ರಿಗೆ ಮತ್ತು ಅವರಲ್ಲಿ ಯಾರಿಗೆ ಬರುತ್ತೆ ಅನ್ನೋದೊಂದು ಜಿಜ್ಞಾಸೆ ಇತ್ತು. ಇವತ್ತು ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಅದು ಸಿ ಇ ಒ ಇವತ್ತು ಡಿ ಸಿ ಅವರು ನಾನು ಅದನ್ನು ಆರ್ಡ್ರ್ ಪಾಸ್ ಮಾಡಿ ಕಮ್ಮಿ ಇವರಿಗೆ ಹಸ್ತಾಂತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಕೂಡ ಎರಡು ತಿಂಗಳು ಕಾಲಾವಕಾಶ ಕೊಡಿ, ಇದನ್ನು ಡಿಸಿಲ್ಟ್ ಮಾಡಿ ಸುತ್ತ ಎಲ್ಲ ಕ್ಲೀನ್ ಮಾಡಿಸಿ, ಇದನ್ನು ಫಸ್ಟ್ ಅದನ್ನು ಕ್ಲೀನ್ ಮಾಡಿಸ್ತೀವಿ. ಆಮೇಲೆ ಅದು ಯಾವುದು ಅಮೃತ್ ಯೋಜನೆ ಕೆಳಗೆ, ಅಮೃತ್ ಟೂ ಯೋಜನೆ ಕೆಳಗೆ ಅದನ್ನೆಲ್ಲ ಸುತ್ತ ಕಲ್ವರ್ಟ್ ಮಾಡಿ ಅದಕ್ಕೆ ಫೆನ್ಸಿಂಗ್ ಮಾಡಿಸಿ ಆ ಲೇಕ್ನೇ ಸಪ್ರೇಟ್ ಮಾಡಿ ಡೆವಲಪ್ ಮಾಡ್ತೀನಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸ್ನ ಇವತ್ತಿನ ದಿವಸ ಕೊಟ್ಟಿದ್ದಾರೆ. ಈ ನಾಲ್ಕು ಪ್ರದೇಶಗಳು ನಾವೇನು ವಿಸಿಟ್ ಮಾಡಿದ್ದೀವಿ ಇವತ್ತು ಅಷ್ಟು. ಅದೇ ಆಮೇಲೆ ತುಂಗಾ ಇದನ್ನು ಟ ನಾಲೆ ಏನಿದೆ ಅದನ್ನು ನೋಡಿದಂತ ಇದಕ್ಕೂ ಭಾಳ ಭಯ ಆಯಿತು ನನಗೆ. ಅಲ್ಲಿ ಹೆಂಗೆ ಜನ ಸುತ್ತಮುತ್ತ ಇರ್ತಕ್ಕಂಥ ಟಾಲ್ರೇಟ್ ಮಾಡ್ಕೊಂಡಿದ್ದಾರೆ ಅಂತಂದು ಅವ್ರಿಗೆ ಹ್ಯಾಟ್ಸ್ ಆಫ್ ಪಾಪ. ಅದು ನೋಡಿದ್ರೆ ಎಷ್ಟು ಕಸರೆ ಇದೆ, ನೋಡ್ತಾರೆ, ನೀವು ಬರ್ತೀರಾ ಅಂತಂದು ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ಸ್ವಲ್ಪ ಅಂತಂದು ಹೇಳ್ತಾರೆ. That apart, ಅದಲ್ಲದೆ ಅದು ತುಂಬ ಈಗಲೂ ಅಷ್ಟೇ ಕಸರೆ ಕಚಡ ಎಲ್ಲ ತುಂಬಿಕೊಂಡಿದೆ. ಅದನ್ನು ಕೂಡ ಅದನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನೀರು ಬಿಡೋದು ಒಂದು ಸೊಲ್ಯೂಷನ್ನು, ಮತ್ತು ಪರ್ಮನೆಂಟಾಗಿ ಯು ಜಿ ಡಿ ಮಾಡಿಕೊಂಡು ಆ ಏನು ಜನಗಳು ಅದಕ್ಕೆ ಕಸರೆ ನೀರು ಬಿಡ್ತಾ ಇದ್ದಾರೆ. ಬಹುಶಃ ಅದು ನಾಲೆ ಒಳಗೆ ಬಂದಿರತಕ್ಕಂಥದ್ದಲ್ಲ, ನಾಲೆ ನೀರಿನಿಂದ ಬರ್ತಕ್ಕಂಥದ್ದಲ್ಲ, ಅದು ಜನಗಳು ಬಿಡ್ತಿರ್ತಕ್ಕಂಥದ್ದು. ಅದನ್ನು ಮನೆಗಳಿಂದ ಅವ್ರು ವೇಸ್ಟ್ ವಾಟರ್ ಬಿಡೋದು. ಮತ್ತು ಅದನ್ನು ನೀವು ನೋಡಿದ್ರಿ ಎಲ್ಲ, ಆ ಪ್ಲಾಸ್ಟಿಕ್ಗಳು, ಕಸರೆ ಡಬ್ಬುಗಳು ಅವೆಲ್ಲ ತಂದು ಹಾಕಿರೋದು ಅಲ್ಲಿಗೆ. ಸಾರ್ವಜನಿಕರು ಕೂಡ ಇದನ್ನು ಎಚ್ಚೆತ್ಕೋಬೇಕು. ಅಲ್ಲಿರೋರಿಗೆ ನೀವು ಪ್ರೆಸ್ನವರು ಕೂಡ ಅವ್ರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ದಯವಿಟ್ಟು. ಆ ಏರಿಯಾಗಳಲ್ಲಿ ಯಾರ್ಯಾರಿದೆ, ಇದೊಂದೇ ಅಂತಲ್ಲ, ಶಿವಮೊಗ್ಗದಲ್ಲಿ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ, ಇಂಥ ಕಡೆ ದಯವಿಟ್ಟು ತಾವು ಅದಕ್ಕೊಂದು ಸರಿ ವಿಸಿಟ್ ಮಾಡಿ. ಆ ಜನಗಳಿಗೊಂದು ನಮ್ಮ ಜುಡಿಷಿಯಲ್ ಆಫೀಸರ್ಸ್ ಇರ್ತಾರೆ, ಕರ್ಕೊಂಡೋಗಿ ಬೇಕಾರೆ ಲೀಗಲ್ ಸರ್ವಿಸಸ್ ಅಥಾರಿಟಿ ಇದೆ, ಅವ್ರನ್ನ ಕರ್ಕೊಂಡೋಗಿ ಸಾರ್ವಜನಿಕರಿಗೆ ಒಂದು ಮಾಹಿತಿ ಕೊಡಿ. ಅವ್ರಿಗೆ ಏನೇನು ಜನಗಳು ಕೋಆಪ್ರೇಟ್ ಮಾಡಿ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಇದೆ ಅಂತಂದು ಪ್ರೆಸ್ನವರು ಕೂಡ ಇದನ್ನು ನಾನು ಕೈ ಮುಗಿದು ಕೇಳ್ಕೊತೀನಿ ದಯವಿಟ್ಟು. ಇದನ್ನು ನೀವು ಒಂದು ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಬಹುಶಃ ಒಂದೊಂದೇ ಒಂದೊಂದೇ ಗ್ರ್ಯಾಜುವಲ್ಲಾಗಿ ಮಾಡ್ಕೊಂಡು ಹೋಗ್ಬೇಕು. ಒಂದೇ ನಾಳೆ ಮಾಡಿಬಿಡ್ಬೇಕು, ನಾಡಿದ್ದೇ ಮಾಡಿಬಿಡ್ಬೇಕು ಅಂತಂದ್ರೆ ಯಾವುದೂ ಸಾಧ್ಯತೆ ಇಲ್ಲ. ಆದರೆ ಮಾಡಬೇಕು ಅಂತ ಮನಸ್ಸಿರಬೇಕು, ಅದನ್ನು ಪ್ರಯತ್ನನ ಪ್ರಾರಂಭ ಮಾಡಬೇಕು. ಅದಕ್ಕೆ ಅವ್ರು ಹೇಳಿದ್ದಾರೆ, ಇವಾಗ ಸಣ್ಣ ಪುಟ್ಟದ್ದೇನಿದೆ ನೀವು ಹೋಗೋದ್ರೊಳಗೆ ಎರಡು ದಿನದಲ್ಲಿ ನಾವು ಮಾಡಿ ನಿಮಗೆ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪಾಪ ಸಣ್ಣ ಪುಟ್ಟವೆಲ್ಲ ಮಾಡಿ ಒಂದು ಪಾರ್ಕಿನ ಮೇಂಟೆನೆನ್ಸ್ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಇವತ್ತು ಎಲ್ಲರನ್ನೂ ಬಿಟ್ಟು. ಎರಡೂ ಪಾರ್ಕು ಕ್ಲೀನ್ ಮಾಡ್ಸೋಕ್ಕೆ ಹೇಳಿದ್ದೀನಿ. ಆ ಚೇರುಗಳೆಲ್ಲ ಕಿತ್ಕೊಂಡೋಗಿವೆ, ಅದನ್ನೆಲ್ಲ ಸ್ವಲ್ಪ ರಿಪೇರಿ ಮಾಡೋದಕ್ಕೆ ಹೇಳಿದ್ದೀವಿ. ಆ ಟಾಯ್ಲೆಟು ಟೈಲ್ಸ್ ಎಲ್ಲ ಕಿತ್ತೋಗಿದೆ ಕೆಲವು, ಅದನ್ನೆಲ್ಲ ರಿಪೇರಿ ಮಾಡೋಕ್ಕೆ ಹೇಳಿದ್ದೀವಿ. ಸಣ್ಣ ಪುಟ್ಟವೆಲ್ಲ ಮಾಡಿಕೊಡ್ತಾರೆ. ಇನ್ನು ಮಿಕ್ಕಿದ್ದನ್ನು ವಾರ್ ಸ್ಟೆಪ್ನಲ್ಲಿ ಅವರು ಕ್ರಮ ತಗೊಂಡು, ಮೇಡಮ್ ನೀವು ಒಂಥರ ತಾಯಿ ಇದ್ದಾಗೆ, ನಿಮ್ಮ ಮನೇಲಿ ಹೆಂಗೆ ತಾಯಿ ನೋಡ್ಕೊತೀರ ಎಲ್ಲರನ್ನ, ಮಕ್ಕಳನ್ನ ಎಲ್ಲ, ಇಡೀ ಪ್ರಜೆಗಳು ನೀವು ಮಕ್ಕಳಿದ್ದಂಗೆ ಅಂತ ನೋಡ್ಕೋಬೇಕು. ಹಾಂ, ಟೇಕ್ ಪರ್ಸನಲಿ. ನಾವು ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು ಡಿ ಸಿ ಅವರು, ಸಿ ಇ ಒ ಅವರು ಎಲ್ಲರೂ ಪರ್ಸ್ನಲ್ ಇಟ್ಕೊಂಡು ತಗೊಂಡು, ನಾನಿರೋವರೆಗೂ ಈ ಡಿಸ್ಟ್ರಿಕ್ಟು ನಮ್ಮದು, ನಾನೇನಾದ್ರು ನನ್ನ ಕಾಂಟ್ರಿಬ್ಯೂಷನ್ ಮಾಡಬೇಕು, ನಾನು ಇಲ್ಲಿಂದ ಹೋದರೂ ಕೂಡ ಎಲ್ಲೇ ಹೋದರೂ ಕೂಡ ಜನ ನನ್ನ ನೆನೆಸ್ಕೋಬೇಕು ಅಂತಕ್ಕಂಥ ಒಂದು ಮನೋಭಾವನೆ ನಾವು ಕ್ರಿಯೇಟ್ ಮಾಡಿಕೊಂಡ್ರೆ ಬಹುಶಃ ಎಲ್ಲನೂ ಸುಲಲಿತವಾಗಿ ಮಾಡ್ಕೊಂಡು ಹೋಗ್ಬೋದು. ನಾಳೆನೇ ಮಾಡಿ ನಾಡಿದ್ದೇ ಮಾಡಿ ಅಂದ್ರೆ ಆಗಲ್ಲ, ಸ್ಟೆಪ್ ವೈಸ್ ಮಾಡ್ಕೊಂಡೋಗಿ. ಆದರೆ ನಿಲ್ಲಿಸಬೇಡಿ, ಮಧ್ಯಕ್ಕೆ ನಿಲ್ಲಿಸಬಾರ್ದು. ಶುರು ಮಾಡಿದ್ಮೇಲೆ ಅದಕ್ಕೆ ಏನಕ್ಕೋ ಒಂದು ಲಾಜಿಕಲ್ ಎಂಡನ್ನು ಕೊಡಬೇಕು ಅಂತಂದು ನಾನಿವತ್ತು ಎಲ್ಲರಿಗೂ, ನಿಮಗೂ ಕೂಡ, ಸಾರ್ವಜನಿಕರಿಗೆ ಮತ್ತು ಪ್ರೆಸ್ನವ್ರಿಗೆ, ಇವ್ರಿಗೆ ಎಲ್ಲರೂ ಕೈ ಜೋಡಿಸೋಣ, ಎಲ್ಲರೂ ನೋಡಿ ಇದನ್ನು ಕೆಲಸ ಮಾಡೋಣ. ನಾನು ಇವಾಗ ಎಲ್ಲೆಲ್ಲಿ ಹೋಗಿದ್ದೀನಿ ರಿಜಿಸ್ಟರ್ ಮಾಡ್ಕೊತೀನಿ ಕೇಸು ಮುಗಿಯೋವರೆಗೂ ಕೂಡ, ಪ್ರಾರಂಭಿಕದಿಂದ ಕೊನೆಯವರೆಗೂ ಅದ್ರ ಮೇಲೆ ಕ್ರಮ ತಗೊಂಡು ಅದನ್ನು ಮುಕ್ತಾಯಗೊಳಿಸೋದಕ್ಕೆ ಪ್ರಯತ್ನ ಮಾಡೋಣ. ಹಾಂ, ಎಲ್ಲರಿಗೂ ಸಹಕಾರ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ಹಾಂ, ಹಾಂ, ಇಂದಿರಾ ಕ್ಯಾಂಟೀನ್ ಏನಂತ ಅದರಲ್ಲೇನು ಪ್ರಾಬ್ಲಮ್ಸ್ ಇದ್ದಂಗೆ ಕಾಣಲಿಲ್ಲ ನನಗೆ. ಯಾಕೆ ಅಂತಂದರೆ, ಇಲ್ಲ ಬರ್ತೀನಿ ಅಂತಂದು ಇದೆ ಅಂತಂದರೂ ಕೂಡ ಅಲ್ಲೊಬ್ಬ ಅವನಿಗೆ ನಾನು ಬರ್ತೀನಿ ಅಂತ ಅವ್ನಿಗೆ ಗೊತ್ತಿಲ್ಲ, ತಿಂಡಿ ತಿಂತಾ ಇದ್ದ ಅವನು. ಅವನು ನಾನು ಪರ್ಸ್ನಲಾಗಿ ವಿಚಾರಣೆ ಮಾಡಿದೆ. ಅವನು ಹೇಳ್ದ, ಇಲ್ಲ ಸರ್ ಬೆಳಗ್ಗೆ ಹೊತ್ತು ನಾವು ಬರ್ತೀನಿ, ಮಧ್ಯಾಹ್ನ ಬರ್ತೀನಿ, ರಾತ್ರಿ ಮಾತ್ರ ಮನೆಗೆ ಊಟಕ್ಕೆ ಹೋಗ್ತೀನಿ, ಬಂದಂಥ ಸಮಯದಲ್ಲಿ ತಿಂಡಿ ಊಟ ಇದೆ ಅಂತಂದು ಹೇಳಿದ್ದಾರೆ. ಆದರೆ ನಾನು ಅವರೊಬ್ಬರ ಮಾತೇ ನಂಬೋದಿಲ್ಲ. ಇವತ್ತಿನ ದಿವಸ ಬೇರೆ ಕಡೆಗೂ ಕೂಡ ನಮ್ಮ ಇವ್ರನ್ನ ಕಳಿಸ್ಕೊಟ್ಟಿದ್ದೀನಿ ನಾಲ್ಕು ಕಡೆ. ಅವ್ರಿಗೆ ಗೊತ್ತಿಲ್ಲ ಅವ್ರು ಹೋಗಿರೋದು. ಹೋಗಿ ಅವರು ಎಲ್ಲ ಚೆಕ್ ಮಾಡ್ಕೊಂಡು ಬಂದು ನನಗೆ ರಿಪೋರ್ಟ್ ಕೊಡ್ತಾರೆ. ಎಲ್ಲ ರಿಪೋರ್ಟ್ಗಳನ್ನು ಗಮನಿಸಿ ಅದ್ರ ಮೇಲೂ ಕ್ರಮ ತಗೋಬೇಕು ಅಂತಂದರೆ ನಾನು ಅದಕ್ಕೂ ಒಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಅದನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಎಷ್ಟು ಕೇಸ್ ಈಗ ಎಷ್ಟು ಕೇಸ್ Registration ಆಗೈತೆ ಸರ್ ಕೇಸ್?
Thank you. ಇಲ್ಲ, ಈಗ ಮಾಡಬೇಕಲ್ಲ, ಈಗ ನಾನು ನೋಡೋದ್ಮೇಲೆ ಮಾಡಬೇಕು. ಆಫೀಸ್ಗೆ ಹೋದ್ಮೇಲೆ ನಮ್ಮವರೆಲ್ಲ ಅದನ್ನು ನೋಟ್ ಮಾಡ್ಕೊಂಡು ಮಾಡ್ಕೊಂಡಿರ್ತಾರೆ ಇವತ್ತಿನ ದಿವಸ. ಆಮೇಲೆ ನಾನು ಅದನ್ನು ನೋಡಿ ಡಿಕ್ಟೇಷನ್ ಕೊಟ್ಟು ಯಾವ್ಯಾವುದಕ್ಕೆ ಕೇಸಸ್ಸು, ಯಾರ್ಯಾರನ್ನ ಪಾರ್ಟಿ ಮಾಡಬೇಕು, ಯಾವ್ಯಾವ ಆಫೀಸರ್ನ ಮಾಡಬೇಕು ಅಂತಂದು ಅದು ರಿಜಿಸ್ಟರ್ ಮಾಡಿಕೊಂಡು ಆ ಪಾರ್ಟಿಗಳಿಗೆ, ಆ ಆಫೀಸರ್ಸ್ಗೆ ಎಲ್ಲರಿಗೂ ನೋಟಿಸ್ ಕೊಡ್ತೀನಿ. ನೋಟಿಸ್ ಕೊಟ್ಟು ಪ್ರಾರಂಭ ಮಾಡಿದ್ದಾರೆ. ಏನು ಸ್ಟೆಪ್ ಬೈ ಸ್ಟೆಪ್ಪು, ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸರಿ ಆ ಕೇಸ್ ಕಾಲ್ ಮಾಡಿ ಮಾಡ್ತೀನಿ. ಏನು ಪ್ರೋಗ್ರೆಸ್ ಆಗಿದೆ ಅಂತಂದು ವಿಚಾರಣೆ ಮಾಡ್ತೀನಿ. ಪೂರ್ತಿ ಮುಗಿಯೋವರೆಗೂ ಅದನ್ನು ಲಾಜಿಕಲ್ ಎಂಡಿಗೆ ತೊಗೊಂಡೋಗೋವರೆಗೂ ಬಿಡೋದಿಲ್ಲ. Thank you.